ನಿಮ್ಮ ಒಂದು ಮಾತು, ಒಂದು ನೋಟ, ಅದು ಎಷ್ಟು ದೂರ ಸಾಗಬಲ್ಲದು ಗೊತ್ತೇ? ನಮ್ಮ ಭಾವನೆಗಳು ಹೇಗೆ ಒಬ್ಬರಿಂದ ಇನ್ನೊಬ್ಬರಿಗೆ ಹರಡಿ ಇಡೀ ದಿನವನ್ನು ಬದಲಾಯಿಸಬಲ್ಲವು ಎಂಬುದನ್ನು ಈ ಕತೆ ನಿಮಗೆ ಮನವರಿಕೆ ಮಾಡಿಕೊಡುತ್ತದೆ. ಒಂದು ದಿನ ಬಾಸ್ನ ಕೋಪ ಮಾರ್ಕ್ನ ಮನಸ್ಸನ್ನು ಆವರಿಸಿದಾಗ ಆ ಭಾರ ಅವನ ಹೆಗಲ ಮೇಲೆ ಕುಳಿತಿತ್ತು. ಮನೆಗೆ ಬಂದ ಮಾರ್ಕ್ನ ಸಿಟ್ಟು ಪ್ರೀತಿಯಿಂದ ಮಾತನಾಡಲು ಬಂದ ಪತ್ನಿ ಸಾರಾಳ ಹೃದಯಕ್ಕೆ ಚೂರಿ ಇರಿದಂತಾಯಿತು. ನೋವಿನಲ್ಲಿದ್ದ ಸಾರಾ ಆಟವಾಡಲು ಬಂದ ಅಮಾಯಕ ಮಗು ಲಿಯೋಳನ್ನು ನಿರ್ಲಕ್ಷಿಸಿದಾಗ ಆ ಪುಟ್ಟ ಮುಖದಲ್ಲಿ ದುಃಖ ಮತ್ತು ಗೊಂದಲ ಮೂಡಿತು. ಆದರೆ ನಾವು ಈ ಅಲೆಯನ್ನು ಬದಲಾಯಿಸಬಹುದು. ಮತ್ತೊಂದು ದಿನ ಬಾಸ್ನ ಹೃದಯಪೂರ್ವಕ ಪ್ರಶಂಸೆ ಮಾರ್ಕ್ಗೆ ಹೊಸ ಚೈತನ್ಯ ನೀಡಿತು. ಆ ಸಂತೋಷ ಮನೆಗೆ ಹರಡಿತು. ಸಾರಾಳ ಮುಖದಲ್ಲಿ ನಗು ಮೂಡಿತು. ಆ ನಗು ಲಿಯೋಳನ್ನು ತಬ್ಬಿಕೊಂಡಾಗ ಆ ಪುಟ್ಟ ಹೃದಯದಲ್ಲಿ ಪ್ರೀತಿ ತುಂಬಿತು. ಪ್ರತಿಯೊಬ್ಬರಲ್ಲೂ ಈ ಶಕ್ತಿ ಇದೆ. ನಿಮ್ಮ ಭಾವನೆಗಳು ಜಗತ್ತನ್ನು ರೂಪಿಸುತ್ತವೆ. ಇಂದು ನೀವು ಯಾವ ಅಲೆಯನ್ನು ಪ್ರಾರಂಭಿಸಲು ಬಯಸುತ್ತೀರಿ? ಪ್ರೀತಿ, ದಯೆ ಅಥವಾ ಕೋಪ? ನಿಮ್ಮ ಆಯ್ಕೆ ನಿಮ್ಮ ಸುತ್ತಲಿನವರ ಜೀವನವನ್ನು ಬದಲಾಯಿಸುತ್ತದೆ. ನಿಮ್ಮ ಸಕಾರಾತ್ಮಕ ಭಾವನೆಗಳಿಂದ ಜಗತ್ತನ್ನು ಬೆಳಗಿಸಿ.